ನಮಸ್ಕಾರ ವೀಕ್ಷಕರೇ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಬೆಳಗಾವಿಯಲ್ಲಿ ನೂತನ ಜಂಟಿ ಸಾರಿಗೆ ಆಯುಕ್ತರ ಕಚೇರಿಯನ್ನ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಶುಕ್ರವಾರ ಉದ್ಘಾಟನೆ ಮಾಡಿದರು.
ವಿನಂತಿಸ್ಕೊಳ್ತಾ ಇದ್ದೇನೆ. ಚೆಲ್ಲುತ್ತಿರಲಿ ಬೆಳಕು, ಹಸನಾಗಲಿ ಬದುಕು, ಬೆಳಗುತ್ತಿರಲಿ ಅಂತರಂಗ ಬಹಿರಂಗ, ಮೊಳಗುತ್ತಿರಲಿ ಸನ್ಮಂಗ ಸನ್ಮಂಗಲ ಭಾವತರಂಗ. ಬದುಕಿನ ಅಭಿವೃದ್ಧಿಗೆ ದಾರಿ ಈ ದೀಪ.
ನಗರ ಇದು ನಿಮ್ಮಯ ಕುಂದ ನಗರ, ಸುಸ್ವಾಗತಂ ಸುಸ್ವಾಗತ ಬೀಡು ಇದು ನಮ್ಮಯ ಬೆಳಗಾವಿ ನಗರ, ಇದು ನಿಮ್ಮಯ ಕುಂದ ನಗರ, ಸುಸ್ವಾಗತ.
ಬೆಳಗಾವಿಯ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿರುವ ಜಂಟಿ ಸಾರಿಗೆ ಆಯುಕ್ತರ ಕಚೇರಿಯ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಸಚಿವ satishjarkiholi, ಸಚಿವೆ laxmihebbalkar, ಶಾಸಕ ಮಹಾಂತೇಶ್ ಕೌಜಲಗಿ, ಶಾಸಕ ಆಶಿಫ್ ಶೇಠ, ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ ಮುಂತಾದವರು ಭಾಗಿಯಾಗಿದ್ದರು.
ಪ್ರಾಣವ ತುಂಬಿ ಜಕನರಾಯನ ಬೀಡು ಇದು ನಮ್ಮಯ.